Hello friends, welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್. ಇವತ್ತು ನಾನೊಂದು ರೈಸ್ ಐಟಮ್ ಅಂದರೆ ಚಿಕನ್ ಬಿರಿಯಾನಿ ಕುಕ್ಕರ್ನಲ್ಲಿ ಸುಲಭವಾಗಿ, ಅಂದರೆ ಕಡಿಮೆ ಸಾಮಗ್ರಿಗಳನ್ನು ಬಳಸಿಕೊಂಡು ಕ್ವಿಕ್ಕಾಗಿ ಮಾಡಿಕೊಳ್ಳುವಂತಹ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಬಿರಿಯಾನಿ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ತುಂಬ ಇಷ್ಟ ಆಗಿರ್ತದೆ. ಆದರೆ ಮಾಡಿಕೊಳ್ಳೋದು ಮೆಥಡ್ ಎಲ್ಲ ಗೊತ್ತಿಲ್ಲದಿದ್ದರೆ ಅದನ್ನೊಂಚೂರು ಮಾಡಿಕೊಳ್ಳೋದು ಕಷ್ಟ ಅಂತ ಅನಿಸ್ತದೆ, ಹಾಗೂ ಹೊರಗಡೆಯೇ ಹೋಗಿ ತಿನ್ಬೇಕನ್ನಿಸ್ತದೆ. ಇವಾಗ ನೋಡಿ, ನಾನಿದು ಹೇಳಿಕೊಡುವ ಸಿಂಪಲ್ ಮೆಥಡನ್ನು ಯೂಸ್ ಮಾಡಿದರೆ ನೀವು ಟೇಸ್ಟಿಯಾದ ಚಿಕನ್ ಬಿರಿಯಾನಿಯನ್ನು ಕುಕ್ಕರಲ್ಲಿ ಪಟ ಪಟ ಅಂತ ಮಾಡಿಕೊಳ್ಬೋದು. ನಾನಿದಕ್ಕೆ ಮೊದಲಿಗೆ ಸ್ವಲ್ಪ ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ನೀವು ಕುದಿಯುವ ನೀರಿನಲ್ಲಿ ಹಾಕಿ ಮುಚ್ಚಿ ಒಂದು ಕಾಲು ಗಂಟೆ ಇಟ್ಟು ಆಮೇಲೆ ಯೂಸ್ ಮಾಡ್ಬೋದು. ಅದಾಗಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ನೀರನ್ನು ಹಾಗೂ ಮೆಣಸನ್ನು ಚೆನ್ನಾಗಿ ತೊಳೆದು ಅದೇ ನೀರಲ್ಲಿ ಸ್ವಲ್ಪ ಹೊತ್ತು ಕುದಿಸಲಿಕ್ಕೆ ಇಟ್ಟು ಆಮೇಲೆ ಅದು ತಣ್ಣಗಾದ ಮೇಲೆ ಯೂಸ್ ಮಾಡಿದರೆ ಆಯಿತು. ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಒಂದು ದೊಡ್ಡದಾದ ಒಂದು ಟೊಮೆಟೊ ಹಾಗೂ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತೆಗೆದುಕೊಳ್ಬೇಕು. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದೀಗ ಇದು ತರಿ ತರಿಯಾಗಿರಬಾರ್ದು, ತುಂಬ ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೊಳ್ಬೇಕು. ಇದೀಗ ಇನ್ನೊಂದು ಬಟ್ಲಲ್ಲಿ ನಾನಿದು ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಂತಹ ಬಿರಿಯಾನಿ ಮಸಾಲೆ. ಇವಾಗ ಆವಾಗಲೇ ನಾನು ತೋರಿಸಿದಂತಹ ಮೆಣಸಿತ್ತು ನೋಡಿ, ಬಿಸಿ ನೀರಿಗೆ ಹಾಕಿಟ್ಟದ್ದು, ಅದೀಗ ಸ್ವಲ್ಪ ತಣ್ಣಗಾಗಿದೆ. ಅದನ್ನೀಗ ನಾನು ಇನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಇದರಲ್ಲಿ ನೋಡಬೇಕು ನೀವು, ಇದು ನಾನು ಆವಾಗಲೇ ಆ ಮೆಣಸನ್ನು ಬೇಯಿಸಿಟ್ಟಂತಹ ನೀರು. ಈ ನೀರನ್ನು ಚೆಲ್ಲಿಕ್ಕೆ ಹೋಗಬಾರ್ದು, ನಾವು ಮೊದಲೇ ತೊಳೆದು ತಗೊಂಡಿರೋದ್ರಿಂದ ಈ ನೀರಲ್ಲಿ ಏನೂ ಗಲೀಜು ಇರುವುದಿಲ್ಲ. ಅದರಲ್ಲಿ ಬೀಜಗಳೆಲ್ಲ ಇರ್ತದೆ ಅಲ್ವಾ, ಖಾರ ಸ್ವಲ್ಪ ಬರುವುದು ಆ ಬೀಜಗಳಿಂದಲೇ, ಅದು ಕೂಡ ಹಾಕಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಎರಡು ದೊಡ್ಡ ಈರುಳ್ಳಿ, ಒಂದು ದೊಡ್ಡ ಟೊಮೆಟೊ, ಒಂದು 3-4 ಕಾಯಿ ಮೆಣಸು ಎಲ್ಲನೂ ನೈಸಾಗಿ ಏನು ಹೆಚ್ಚಿಕೊಳ್ಬೇಕು. ಇನ್ನೊಂದೆಡೆ ನಾನು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ. ಇದಕ್ಕೆ ಇದು ಬಾಯ್ಲರ್ ಚಿಕನ್, ನಾಟಿ ಕೋಳಿ ಎಲ್ಲ. ಇದಕ್ಕೆ ಕುಕ್ಕರಲ್ಲಿ ಮಾಡೋದ್ರಿಂದ ಇದು ನಾಟಿ ಕೋಳಿ ಇದಾದರೆ ತುಂಬ ಬೇಯಲಿಕ್ಕೆಲ್ಲ ಟೈಮ್ ತಗೊಳ್ತದೆ. ಇದು ಈಸಿಯಾಗಿ ಕ್ವಿಕ್ಕಾಗಿ ಮಾಡಲಿಕ್ಕೆ ಆಗ್ತದೆ. ಇನ್ನೊಂದು ಕಡೆ ನಾನೊಂದು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಅದಕ್ಕೆ ಈ ಸ್ಪೈಸಸನ್ನೆಲ್ಲ ಒಂದು ಸಲ ಒಂದೆರಡು ಬಾರಿ ಜಜ್ಜಿ ಹಾಕಿದ್ದೇನೆ ಇದನ್ನು. ಅಂದರೆ ಅದು ಸ್ವಲ್ಪ ಎಣ್ಣೆಯಲ್ಲಿ ಅದರ ಘಮ ಬಿಡಲಿ ಅಂತ ಅಷ್ಟೇ. ಎಣ್ಣೆಯಲ್ಲಿ ಸ್ವಲ್ಪ ಇದು ಫ್ರೈ ಆಗ್ತಾ ಇರುವಾಗ ಇದಕ್ಕೆ ನಾವು ಆವಾಗಲೇ ಹೆಚ್ಚಿಕೊಂಡಂತಹ ಒಂದೆರಡು ದೊಡ್ಡ ಈರುಳ್ಳಿ ಇತ್ತಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೈಸ್ ಐಟಮ್ ಅಥವಾ ಚಿಕನ್ ಐಟಮ್ ಏನೇ ಮಾಡೋದಿದ್ರೂ ನಾವು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಹಸಿ ಹಸಿ ವಾಸನೆ ಇರಬಾರ್ದು. ಈರುಳ್ಳಿ ಕೆಂಬಣ್ಣಕ್ಕೆ ಬರ್ತದೆ ಅಲ್ವಾ, ಆ ಕೆಂಬಣ್ಣಕ್ಕೆ ಬಂದರೆ ಅದು ಅದನ್ನು ನಾವು ಯಾವುದ್ರ ಜೊತೆ ಸೇರಿಸ್ಕೊಂಡ್ರೂ ಅದರ ರುಚಿಯನ್ನು ಸ್ವಲ್ಪ ಹೆಚ್ಚು ಮಾಡಿಬಿಡ್ತದೆ, ಘಮನೂ ಹೆಚ್ಚಾಗ್ತದೆ. ಇವಾಗ ಈರುಳ್ಳಿ ಸ್ವಲ್ಪ ಕೆಂಪಾಗಿಕೊಂಡು ಬಂದಿದೆ. ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೇನೆ. ತುಪ್ಪ ಹಾಗೆ ಇಟ್ಟಲ್ಲಿ ಗಟ್ಟಿಯಾಗಿದೆ, ಮೆಲ್ಲನೆ ಬಿಸಿಗೆ ತಾಗಿ ಚೂರು ಚೂರೇ ಕರಗ್ತಾ ಇದೆ ನೋಡಿ. ಕುಕ್ಕರಲ್ಲಿ ಮಾಡುವಾಗ ಇದಕ್ಕೆ ತುಪ್ಪ ಚೂರು ಜಾಸ್ತಿ ಹಾಕ್ಕೊಂಡ್ರೆ ಈ ಕುಕ್ಕರ್ ವಿಸಿಲ್ ಹೊಡೆಯುವಾಗಲೇ ಈ ತುಪ್ಪದ ಘಮ ನಮಗೆ ಬರಲಿಕ್ಕೆ ಶುರುವಾಗ್ತದೆ ನೋಡಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಆವಾಗಲೇ ನಾವು ಕಟ್ ಮಾಡಿಕೊಂಡಂತಹ ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಈ ಕಾಯಿ ಮೆಣಸು ಏನು ಅಂತ ಹೇಳಿದರೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಆಯಿತು. ನಾನೀಗ ಒಂದೆರಡು ಮೂರೇ ಹಾಕ್ಕೊಂಡಿದ್ದೇನೆ ಅಷ್ಟೇ. ಇವಾಗಲೇ ನಾನು ಇದಕ್ಕೆ ಸ್ವಲ್ಪ ಬೇಕಾದಷ್ಟನ್ನು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಈ ಉಪ್ಪು ಇನ್ನೊಂದು ಸಲನೂ ಅಂದರೆ ಎಲ್ಲ ಮಿಕ್ಸ್ ಎಲ್ಲ ಆದಮೇಲೆಯೂ ಹಾಕ್ಕೊಳ್ಬೋದು. ಆದರೆ ಈ ಟೊಮೆಟೊದ ಜೊತೆಗೆ ನೀವು ಉಪ್ಪು ಹಾಕೋದ್ರಿಂದ ಟೊಮೆಟೊನೂ ಬೇಗ ಬೇಯ್ತದೆ. ಅದಲ್ಲದೆ ಈ ಟೊಮೆಟೊ ಆಮೇಲೆ ಕ್ಯಾರೆಟ್ ಎಲ್ಲ ಹಾಕಿದ್ವಿ ನೋಡಿ, ಇದೆಲ್ಲ ಉಪ್ಪನ್ನು ಎಳೆದುಕೊಳ್ತದೆ, ಸಪ್ಪೆ ಸಪ್ಪೆ ಇರುವುದಿಲ್ಲ ನೋಡಿ. ಈ ಕ್ಯಾರೆಟು ನಿಮಗೆ ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾದರೆ ಬೇಡ. ಆದರೆ ಕ್ಯಾರೆಟ್ ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ. ಎಲ್ಲನೂ ಫ್ರೈ ಆಗ್ತಾ ಇರುವಾಗ ನಾವು ಆವಾಗಲೇ ಮಾಡಿಕೊಟ್ಟಂತಹ ಪೇಸ್ಟ್ ಇದೆ ನೋಡಿ, ಟೊಮೆಟೊ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಆಮೇಲೆ ಸ್ವಲ್ಪ ಏನು ಹುಣಸೆ ಹಣ್ಣಿನ ಪೇಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನಿವಾಗ ಸೇರಿಸಿಕೊಂಡು ಹಾಗೆ ಇನ್ನೊಂದೆಡೆ ನಾವು ಮೆಣಸಿಂದು ಕೂಡ ಪೇಸ್ಟ್ ಮಾಡಿಟ್ಟಿದ್ವಿ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಳ್ಬೇಕು. ಇದು ಎರಡರದ್ದು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಆಮೇಲೆ ನಾವು ತೊಳೆದಿಟ್ಟಂತಹ ಚಿಕನನ್ನು ಕೂಡ ಸೇರಿಸ್ಕೊಳ್ಬೇಕು. ಇಲ್ಲಿ ಚಿಕನ್ ಹಾಕುವಾಗ ನೋಡಿಕೊಳ್ಳಿ, ಇವಾಗಲೇ ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಫಸ್ಟಿಗೆ ಈ ಮಸಾಲೆಯೊಂದಿಗೆ ಅದು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೊಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡಿ ಆಮೇಲೆ ಹೈ ಫ್ಲೇಮ್ಗೆ ಇಡಬೇಕು. ಅಂದರೆ ಮೊದಲೆಲ್ಲ ಮಿಕ್ಸ್ ಆದಮೇಲೆ ನೋಡಿ ಅಲ್ಲಿ ಚೂರು ಚೂರು ನೀರು ಬಿಡಲಿಕ್ಕೆ ಶುರುವಾಗ್ತದೆ. ನೀರು ಬಿಡಲಿಕ್ಕೆ ಶುರುವಾಗುವಾಗ ನಾವು ಮಾಡಿಟ್ಟಂತಹ ಬಿರಿಯಾನಿ ಮಸಾಲೆನ ಸೇರಿಸ್ಕೊಳ್ಬೇಕು. ಈ ಬಿರಿಯಾನಿ ಮಸಾಲೆಗೆ ಹೆಚ್ಚೇನು ಹಾಕಿರೋದಿಲ್ಲ, ಈ ಸ್ಪೈಸಸನ್ನೆಲ್ಲ ಸೇರಿಸಿ ಪುಡಿ ಮಾಡಿ ಇಡ್ತೇವೆ ಅಷ್ಟೇ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ, ಆಮೇಲೆ ಮೊಗ್ಗು, ಜಾಯಿಕಾಯಿ, ಸ್ವಲ್ಪ ಕರಿಮೆಣಸು ಇಷ್ಟೇ. ಇವಾಗ ನೋಡಿ ಆ ಮಸಾಲೆಯ ಜೊತೆಗೆ ಸ್ವಲ್ಪ ಒಂದು ಹಿಡಿಯಷ್ಟು ಪುದೀನ. ಪುದೀನನ ಕೆಲವರು ಗ್ರೈಂಡ್ ಮಾಡಿ ಕೂಡ ಹಾಕ್ಕೊಳ್ತಾರೆ, ಆದರೆ ಗ್ರೈಂಡ್ ಮಾಡಬೇಕು ಅಂತಲೇ ಅನ್ನುವ ಅವಶ್ಯಕತೆ ಏನಿಲ್ಲ.
ಇದ್ರ ಜೊತೆಗೆ ಹಾಕಿದ್ರೂ ಕೂಡ ಚೆನ್ನಾಗಿ ಫ್ಲೇವರ್ ಬಿಡ್ತದೆ ಅದು. ಇವಾಗ ನಾವು ಎಷ್ಟು ರೈಸ್ ಹಾಕೊಳ್ತೇವೋ ಅದರ ಆ ಕ್ವಾಂಟಿಟಿಯ ಮೇಲೆ ನೀರು ತಗೊಳ್ಳೋದು. ಇವಾಗ 1 ಗ್ಲಾಸ್ ರೈಸ್ ತಗೊಳ್ಳೋದಾದರೆ 2 ಗ್ಲಾಸ್ ನೀರು ಹಾಕಬೇಕು. ಇವಾಗ ನಾನಿಲ್ಲಿ 2 ಗ್ಲಾಸ್ ರೈಸ್ ತಗೊಳ್ತಾ ಇದ್ದೇನೆ, ಅದಕ್ಕೆ ಇಲ್ಲಿ 4 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಅಳತೆಯಲ್ಲಿ ನಾನು ನೀರು ಹಾಕ್ಕೊಂಡದ್ದು, ಇದೇ ಅಳತೆಯಲ್ಲಿ ಅಕ್ಕಿನೂ ತಗೊಳ್ತಾ ಇದ್ದೇನೆ. ನಾನಿಲ್ಲಿ ಇದು ತೆಗೆದುಕೊಳ್ತಾ ಇರುವ ಅಕ್ಕಿ ಸೋನಾ ಮಸೂರಿ ರೈಸ್. ಇದು ಬಾಸುಮತಿ ಆದರೆ ಎಲ್ಲ ಇದಕ್ಕೆ ಕುಕ್ಕರಿಗೆ ಎಷ್ಟು ವಿಸಿಲ್ ತಗೊಳ್ತದೆ ಅಂತ ಹೇಳಿ ನನಗೆ ಕರೆಕ್ಟಾಗಿ ಹೇಳಲಿಕ್ಕೆ ಬರುವುದಿಲ್ಲ. ಸೋನಾ ಮಸೂರಿಯಲ್ಲಿ ಆದರೆ 1 ವಿಸಿಲ್ ಹೊಡೆದ್ರೆ ಸಾಕಾಗ್ತದೆ. 1 ವಿಸಿಲ್ ಹೊಡೆದು ಆಮೇಲೆ ಅದನ್ನು ಕುಕ್ಕರ್ ಆಫ್ ಮಾಡಿಟ್ಟು ಇದೆಲ್ಲ ಹೋದ್ಮೇಲೆ ಆಮೇಲೆ ಮುಚ್ಚಳ ತೆಗೆದ್ರೆ ಕರೆಕ್ಟಾಗಿ ಬೆಂದಿರ್ತದೆ. ಇಲ್ಲಿ ನೋಡಿ, ಮಾಂಸ ಎಲ್ಲ ಒಂದು ಕುದಿ ಬಂದಾದ ಮೇಲೆ, ಅಂದರೆ ಬ್ರಾಯ್ಲರ್ ಚಿಕನ್ ಆಗಿರೋದ್ರಿಂದ ಹೆಚ್ಚು ಸಮಯ ಬೇಯಲಿಕ್ಕೆ ತಗೊಳ್ಳೋದಿಲ್ಲ ಅಲ್ವಾ, ಹಾಗಾಗಿ ಆ ಕುದಿ ಬರ್ತಾ ಇರುವಾಗ ನಾವು ಇದಕ್ಕೆ ರೈಸ್ ಸೇರಿಸ್ಕೊಳ್ಬೇಕು. ಇದರಲ್ಲಿ ಈಗ ನೋಡ್ಕೊಳ್ಳಿ, ಉಪ್ಪೆಲ್ಲ ಕಡಿಮೆ ಇದ್ದರೆ ಎಲ್ಲ ಈ ಹಂತದಲ್ಲೇ ನೀವು ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪ ಮೊಸರನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೀವು ಮೊಸರು ಹಾಕಿರೋದ್ರಿಂದ ಅಲ್ಲದೆ ಏನು ಅಂತ ಹೇಳಿದರೆ ಹುಳಿ ಜಾಸ್ತಿ ಬೇಕು ಅಂತ ಇದ್ದರೆ ಇಲ್ಲಿ ಸ್ವಲ್ಪ ಲೆಮನ್ನನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಯಾಕೆ ಹಾಕ್ತಾ ಇಲ್ಲ ಅಂತ ಹೇಳಿದರೆ ಹುಣಸೆ ಹಣ್ಣು ಹಾಕಿದ್ದೇನೆ, ಅದಲ್ಲದೆ ಟೊಮೆಟೊ ಹಾಕಿದೆ, ಈಗ ಕರ್ಡ್ ಬೇರೆ ಹಾಕಿದ್ದೇನೆ. ಎಲ್ಲ ಹಾಕಿ ಜಾಸ್ತಿ ಹುಳಿ ಆಗೋದು ಬೇಡ ಅಂತ ಹೇಳಿ ಹಾಕ್ಕೊಳ್ಳದೆ ಉಪ್ಪೆಲ್ಲ ಕರೆಕ್ಟ್ ಉಂಟಾ ಅಂತ ನೋಡಿ ಕೊನೆಗೆ ಸ್ವಲ್ಪ ತುಪ್ಪ ಸೇರಿಸಿ ಮುಚ್ಚಳ ಮುಚ್ಚಿ ಬೇಯಿಸಿ ಒಂದು ವಿಜಿಲ್ ಕೂಗಿಸಿ ಆಮೇಲೆ ತೆಗೆದ್ರೆ ರುಚಿ ರುಚಿಯಾದ ಚಿಕನ್ ಬಿರಿಯಾನಿ ಫಟಾ ಫಟ ಅಂತ ರೆಡಿಯಾಗಿರ್ತದೆ ನೋಡಿ.
ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.